ನನ್ನ ಆಹಾರ ಕ್ರಮ ಪ್ರತಿ ಸೋಮವಾರ ಗುರುವಾರ ನಾನು ಉಪವಾಸ, ಮತ್ತು ಪ್ರತಿದಿನ ರಾತ್ರಿ ನಾನು ಊಟ ಮಾಡಲ್ಲ. ಈ ಉಪವಾಸ ಇರುವಂಥ ಸೋಮವಾರ ಗುರುವಾರ ನೋಡಿ, ಜೇನುತುಪ್ಪ ಮನೇಲಿದೆ, ಬಾಳೆಹಣ್ಣನ್ನು ತುಂಡರಿಸಿ ಅದ್ರ ಜೊತೆ ಹಾಕ್ಕೊಂಡಿದ್ದೀನಿ, ಮತ್ತು ಒಂದೆರಡು ಚಮಚ ಬೆಣ್ಣೆ. ಇದೆಷ್ಟು ಪೌಷ್ಟಿಕ ಆಹಾರ ಅಂತ ಹೇಳಿದರೆ ನಿಜಕ್ಕೂ ನಿಮಗೆ ಉಪವಾಸದಲ್ಲಿ ಅತಿ ಹೆಚ್ಚು ಶಕ್ತಿ ಕೊಡುತ್ತೆ. ನಾನು ಇದನ್ನೇ ಹೆಚ್ಚಾಗಿ ಉಪಹಾರ ಈ ಒಂದು ಉಪವಾಸವನ್ನು ಯಾಕೆ ಮಾಡ್ತೀನಿ ಅಂದರೆ ಕಾರ್ಬೋಹೈಡ್ರೇಟನ್ನು ಅವಾಯ್ಡ್ ಮಾಡಬೇಕು ಅಂತ. ನಾನು ರಾತ್ರಿ ಊಟ ಬಿಟ್ಟಿದ್ದರಿಂದ ಏಳು ದಿನ ಮಧ್ಯಾಹ್ನ ಊಟ ಮಾಡ್ತಿದ್ದೆ. ಆ ಏಳು ದಿನದಲ್ಲಿ ಈಗ ಸೋಮವಾರ ಗುರುವಾರ ನಾನು ಉಪವಾಸ ಮಾಡೋದ್ರಿಂದ ಕೇವಲ ಐದು ದಿನ ಮಧ್ಯಾಹ್ನ ಮಾತ್ರ ನಾನು ಅನ್ನ ತಿಂತೀನಿ. ರಾತ್ರಿ ಬಾಳೆಹಣ್ಣು, ಹಾಲು. ಈ ಸೋಮವಾರ ಗುರುವಾರ ಈ ರೀತಿ ಏನಾದ್ರು ಒಂದು ವಿಶೇಷವಾದಂಥ ಹಣ್ಣು, ತರಕಾರಿ ಇದನ್ನು ಇವತ್ತು ಬೆಣ್ಣೆ, ಜೇನುತುಪ್ಪ, ಬಾಳೆಹಣ್ಣಿಗೆ ನನ್ನ ಉಪವಾಸವನ್ನು ಸೀಮಿತಗೊಳಿಸಿದ್ದೇನೆ. ಇದು ನಮ್ಮ ಕೈಗಲೇ ಸಿಗುವಂಥ, ಮನೆಯಲ್ಲೇ ಇರುವಂಥ ಉತ್ಕೃಷ್ಟವಾದಂಥ ಆಹಾರ ಆಗಿದೆ.